ವಾರ್ಡ್ ನಂಬರ್ ಹದಿನಾರು ಹದಿನೇಳರಲ್ಲಿ ಒಂದು ಪಾಯಿಂಟ್ ನಲವತ್ತಾರು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಸುದ್ದಿಯ ವಿವರ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಹದಿನಾರರ ಸದಸ್ಯ ಫೈರೋಜ್ ಖಾನ್ ನೇತೃತ್ವದಲ್ಲಿ ಸುಮಾರು ಒಂದು ಪಾಯಿಂಟ್ ನಲವತ್ತಾರು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುರುವಾರ ಶಾಸಕ ಕುತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಎಲ್ ಸಿ ಎಲ್ ಅನಿಲ್ ಕುಮಾರ್ ಅವರು ಗುದ್ದಲಿ ಪೂಜೆ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ ನಗರಸಭೆ ವ್ಯಾಪ್ತಿಗೆ ಅಲ್ಪಸಂಖ್ಯಾತರ ವಿಶೇಷ ಅನುದಾನದಲ್ಲಿ ಈಗಾಗಲೇ ಹತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು ಅದರಲ್ಲಿ ಐದು ಕೋಟಿ ವೆಚ್ಚದ ಕಾಮಗಾರಿಗಳು ಮುಗಿದಿದ್ದು ಉಳಿದ ಐದು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಲಾಗಿದೆ ಈ ರಸ್ತೆಗೆ ಹಿಂದೆ ಮೂರು ನಾಲ್ಕು ಬಾರಿ ಗುದ್ದಲಿ ಪೂಜೆ ಸಲ್ಲಿಸಿದ್ದಾರೆ ಆದರೆ ಕಾಮಗಾರಿ ಪ್ರಾರಂಭಿಸಿಲ್ಲ ಎಂದು ದೂರುಗಳು ಬಂದಿದೆ ಮತ್ತೆ ದೂರುಗಳು ಬರಬಾರದು ಎಂದು ಕೂಡಲೇ ಕಾಮಗಾರಿಯನ್ನು ಪ್ರಾರಂಭಿಸಿ ಹತ್ತು ದಿನದಲ್ಲಿ ಮುಗಿಸಬೇಕು ಎಂದು ಗುತ್ತಿಗೆದಾರನಿಗೆ ಸೂಚಿಸಿದರು ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಗೆ ಮೂವತ್ತು ಕೋಟಿ ರೂಪಾಯಿಗಳ ಮುಖ್ಯಮಂತ್ರಿ ವಿಶೇಷ ಅನುದಾನವು ಬಿಡುಗಡೆಯಾಗಿದೆ ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಯ ದೃಷ್ಟಿಯಿಂದ ಕಾಮಗಾರಿಗಳು ಕುರಿತಂತೆ ರೂಪರೇಷೆಗಳನ್ನು ರಚಿಸಲು ಖಾಸಗಿ ಸಂಸ್ಥೆಗೆ ಜವಾಬ್ದಾರಿ ನೀಡಲಾಗಿದ್ದು ಆದಷ್ಟು ಬೇಗ ಕಾಮಗಾರಿ ಪ್ರಾರಂಭಿಸಲಾಗುತ್ತದೆ ಯುಜಿಡಿ ಇಲ್ಲದ ಕಡೆಯೂ ಯುಜಿ ಡಿ ಮಾಡಿಸಲು ಕ್ರಮ ವಹಿಸಿ ಸುಂದರ ನಗರ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುತ್ತದೆ ಎಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಶಾಸಕರಿಗೆ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತಂದರು ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ಕುರಿಗಳ ರಮೇಶ್ ಉಪಾಧ್ಯಕ್ಷೆ ಸಂಗೀತ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ವೈ ಶಿವಕುಮಾರ್ ನಗರಸಭೆ ಸದಸ್ಯರಾದ ಎನ್ ಅಂಬರೀಷ್ ಅಫ್ಸರ್ ಏಜಾಜ್ ಪಾಷಾ ಸುರೇಶ್ ಬಾಬು ಶಾಮೀರ್ ಪಾಷಾ ಸೈಯದ್ ಸಮೀ ಹಿದಾಯತ್ ಶಫಿ ಏಜಾಜ್ ಪಾಷಾ ರಫೀಕ್ ಸಾದಿಕ್ ಪಿಎಲ್ಡಿ ಬ್ಯಾಂಕ್ ಮ ಮಾಜಿ ಅಧ್ಯಕ್ಷ ಚಂಜಿಮಲೆ ರಮೇಶ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಮೈಲಾಂಡಹಳ್ಳಿ ಮುರಳಿ ಮುಖಂಡರಾದ ಟ್ರ್ಯಾಕ್ಟರ್ ಮುಸ್ತಫಾ ನಜೀರ್ ಓಸ್ಪಿರ್ ನಜೀರ್ ಆರೀಫ್ ಅಯ್ಯೂಬ್ ಅಸ್ಲಂ ಸೀಪುರ್ ಅಕ್ರಮ್ ಅರ್ಬಾಜ್ ಮುಂತಾದವರು ಉಪಸ್ಥಿತರಿದ್ದರು نظر نظر جاؤ ادھر جاؤ تم یہاں کہاں کھڑے تھے ان الله <سؤال> وملائكته يصلون على النبي يا ايها الذين امنوا صلوا عليه وسلموا تسليما اللهم صل على سيدنا شفيعنا ربنا مولانا محمد مبارك وسلم اللهم ربنا تقبل منا الفاتحه یا رحیم یا الہ العالمین اے اللہ جو کام یہاں شروع ہونے والا ہے اے اللہ قوم کی حکمت کے لیے اے اللہ قوم کی سہولت کے لیے اے اللہ محلے والوں کے اے اللہ سرے اے اللہ بسنے والوں کی جو کام شروع ہونے والا ہے اس کے خیر کے فیض فرما اپنی خاص رحمتیں اور برکتیں نازل فرما اے اللہ اس کام کو جلد سے جلد اللہ مکمل فرما اللہ اس کام کو جلد سے جلد با تخمی یا الہ العالمین اے اللہ اس کی خدمت کے لیے جو جی جو احباب تیار ہوئے ہیں تمام علی جناب الحاج نصیر احمد صاحب کی خدمت قبو فرما ایم ایل اے جناب قطور منجو دھیرا اور ایم ایل سی علی کمار صاحب اور علی جناب پریسیڈنٹ اور وائس پریسیڈنٹ اور علی جناب محلے کے کونسلر فیروز پاشا صاحب ان تمام افراد کی خدمت کو قبول فرما آمین. اسی طرح اللہ خدمت کرتے رہنے کے حقیق عطا فرما اللہ خدمت کو قوم کو ان کے ذریعے سے بہترین نفع ہو بہترین فائدہ پہنچے ایسے فیصلے فرما یا الہ العالمین اے اللہ اس کام کے درمیان میں جو بھی رکاوٹیں ہو پریشانیاں ہو تمام رکاوٹوں کو دور فرما پریشانیوں کی کو دور فرما یا المین اللہ دنیا و آخرت میں ان خدمت کرنے والوں کو بہترین عمل بدل عطا فرما اور جتنے بھی کولر کے اللہ ہمارے کونسلر احباب ہیں جہاں جہاں بھی خدمت کر رہے ہیں تمام کی خدمات کو قبول فرما اللہ تمام کے جان میں مال میں عزت و عبروں میں خیر و برق فرما دشمنوں کی دشمنی سے حاسدین کے حسد سے فطین دہانوں سے اللہ ہر ایک کی پوری بری حفاظت فرما حضور پاک صلی اللہ علیہ وسلم کے صدقی وسیلے سے

ನಗರ್ಸ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಾ ನಮ್ಮ ಕೋಲಾರ ನಗರಸಭೆಗೆ ಮೈನಾರಿಟಿ ಫಂಡು ಹತ್ತು ಕೋಟಿ ವೆಚ್ಚದಲ್ಲಿ ಐದು ಕೋಟಿ ವೆಚ್ಚದಲ್ಲಿ ಆಲ್ರೆಡಿ ಕೆಲಸಗಳು ಮುಗಿಸಿದೀವಿ ತಿರ್ಗಾ ಐದು ಕೋಟಿ ಮೈನಾರಿಟಿ ಫಂಡ್ಸ್ ಅಲ್ಲಿ ಐದು ಕೋಟಿ ಕೆಲಸವನ್ನು ಇವಾಗತ್ತು ಸ್ಟಾರ್ಟ್ ಮಾಡಿದೀವಿ ಈ ರೋಡು ಮೊದಲು ಎರಡು ಸಲ ಮೂರು ಸಲ ಪೂಜೆ ಮಾಡಿ ಬಿಟ್ಬಿಟ್ಟು ಹೋಗಿದ್ದಾರೆ ಎಲ್ಲ ಲೋಕಲ್ ಅವರು ಇಲ್ಲಿರುವಂಥ ಹಿರಿಯರು ಎಲ್ಲ ಹೇಳ್ತಾ ಇದ್ದಾರೆ ಇದು ಟೆನ್ ಡೇಸ್ ಒಳಗಡೆ ಮ್ಯಾಕ್ಸಿಮಮ್ ಆಗಿ ಟೆನ್ ಡೇಸ್ ಒಳಗಡೆ ಈ ಕಂಪ್ಲೀಟ್ ಮಾಡ್ಕೊಡ್ತೀವಿ ಇಲ್ಲಿ ಪೂಜೆ ಮಾಡಿರೋದು ಮುನ್ನೂರು ಮೀಟರ್ ರೋಡ್ ಇದೆ ವಾರ್ಡ್ ನಂಬರ್ ಹದಿನಾರಿಗೆ ಒಂದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಅದರಲ್ಲಿ ಇವಾಗ ಮೈನಾರಿಟಿ ಫಂಡ್ ಅಲ್ಲಿ ಇದನ್ನ ಮಾಡ್ತಾ ಇದ್ದೀವಿ ಐದು ಕೋಟಿ ರೂಪಾಯಿ ಟೋಟಲ್ ಇದೆ ಹತ್ತಿತ್ತು ಐದು ಐದು ಕೋಟಿ ಈಗ ಮಾಡ್ತಾ ಇದೀವಿ ಐದು ಕೋಟಿ ನಡೀತೀವಿ ಕೆಲಸ ಇನ್ನ 30 ಕೋಟಿ ಬಂದಿದೆ ನಮಗೆ ಅಂದ್ರೆ ಅದು ಮೈನಾರಿಟಿ ಫಂಡ್ ಆಫ್ ಫಂಡ್ ಅಂತಲ್ಲ ಸಿ ಎಮ್ ಸ್ಪೆಷಲ್ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಮಾಡಿ ರಿಕ್ವೆಸ್ಟ್ ಮಾಡಿ ಮೂವತ್ತು ಕೋಟಿ ತಗೊಂಡಿದ್ವಿ 30 ಕೋಟಿ ತಗೊಂಡಿದೀವಿ ಅದನ್ನ ಒಂದು ಪ್ರೈವೇಟ್ ಏಜೆನ್ಸಿಗೆ ಎಸ್ಟಿಮೇಟ್ ಮಾಡೋದಕ್ಕೆ ಕಳಿಸ್ತಾ ಇದ್ದೀವಿ ಪ್ರೈವೇಟ್ ಏಜೆನ್ಸಿ ಯಾಕಂದ್ರೆ ನಮ್ಮತ್ರ ಇಂಜಿನಿಯರ್ಸ್ ಎಲ್ಲ ಕೊರತೆ ಇರೋದ್ರಿಂದ ಪ್ರೈವೇಟ್ ಏಜೆನ್ಸಿಗೆ ಎಸ್ಟಿಮೇಟ್ ಮಾಡೋದಕ್ಕೆ ಕಳಿಸ್ತಾ ಎಲ್ಲ ರೋಡ್ಸ್ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಏನಾದ್ರೆ ಟೌನ್ ಫುಲ್ಲು ಅದು ಮಾಡಿ ಆ ಎಸ್ಟಿಮೇಟ್ ಮಾಡಿದ ಮೇಲೆ ಫಂಡ್ಸ್ ರಿಲೀಸ್ ಆಗ್ತಾ ಇದ್ದೀನಿ ರಿಲೀಸ್ ಆಗಿದೆ ಅಸ್ಟಿಮೇಟ್ ಮಾಡೋಕ್ಕೆ ಒಂದು ತಿಂಗಳು ಒಂದುವರೆ ತಿಂಗ್ಳು ಹಾಕ್ಬಿಟ್ಟು ಟೌನೆಲ್ಲ ಅವ್ರು ಓಡಾಡಿ ಪ್ರೈವೇಟ್ ಏಜೆನ್ಸಿಗೆ ಕೊಡ್ತಾ ಇದ್ದೀನಿ ಆ ಪ್ರೈವೇಟ್ ಏಜೆನ್ಸಿ ಎಸ್ಟಿಮೇಟ್ ಕೊಟ್ಟ ಮೇಲೆ ಒಂದು ಐಯ ಬರುತ್ತೆ ಯಾವುದು ಪ್ರಾಬ್ಲಮ್ ಏನಂತ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ನಮ್ಗೆ ಎಲ್ಲೆಲ್ಲಿ ಏನಂತ ಗೊತ್ತಾಗ್ಬಿಡುತ್ತೆ ಆ ಆದಮೇಲೆ ಆ ಪ್ರೈವೇಟ್ ಏಜೆನ್ಸಿ ಆದಮೇಲೆ ಅದಾದ್ಮೇಲೆ ನಾನು ಮೂವತ್ತು ಕೋಟಿ ರೂಪಾಯಿ ವರ್ಕನ್ನು ಸ್ಟಾರ್ಟ್ ಫಸ್ಟ್ ಪ್ರೋಡಕ್ಟ್ ಮಾಡಕ್ಕೆ ಮೊದಲು ಯು ಜಿ ಡಿ ಎಲ್ಲ ಫಸ್ಟ್ ಮಾಡಿಬಿಡಿ ಮತ್ತೆ ಎಲ್ಲ ಯು ಜಿ ಡಿ ಯು ಜಿ ಡಿಗೆ ಇಲ್ಲಿ ಯು ಜಿ ಡಿ ಇದೆ ಯು ಜಿ ಡಿ ಎಲ್ಲಿದೆಯೋ ಅಲ್ಲೇ ಕಾರ್ವಾಡ್ ಮಾಡ್ತಾ ಇದ್ದೀವಿ ಯು ಜಿ ಡಿ ಇದೆ ಇರೋದಕ್ಕೆ ಈ ಜಡಿ ಇಲ್ಲದೆ ಇರೋ ಜಾಗದಲ್ಲಿ ಮಿಸ್ಸಿಂಗ್ ಲೈನ್ ಮೂವತ್ತೆರಡು ಮೂವತ್ತಾರು ಕಿಲೋಮೀಟರ್ ಇದೆ ನಮ್ಗೆ ಮಿಸ್ಸಿಂಗ್ ಲೈನ್ ಆ ಮಿಸ್ಸಿಂಗ್ ಲೈನ್ ರೆಡಿ ಮಾಡೋದಕ್ಕೆ ಪ್ಲ್ಯಾಂಟ್ ಮಾಡೋದಕ್ಕೆ ಅರವತ್ತು ಕೋಟಿ ನಾಲ್ಕು ಕೋಟಿ ರೂಪಾಯಿ ಅನ್ನೋದು ಅದು ಟೆಂಡರ್ ಆಗಿದೆ ಅದು ಮಿಸ್ಸಿಂಗ್ ಲೈನ್ಸ್ ಅದು ಪಾಠ ಟೆಂಡರ್ ಆಗಿದೆ ಸಪ್ರೇಟ್ ಎಸ್ ಟಿ ಪಿ ಪ್ಲಾಂಟ್ ಮಿಸ್ಸಿಂಗ್ ಲೈನ್ ಕೋಟಿ ಅದು ಇದು ಬಂದು ಇವಾಗ ಮಾಡ್ತಾ ಇರೋದು ಹತ್ತು ಕೋಟಿದು ಅದ್ರಲ್ಲಿ ಐದು ಕೋಟಿ ಕೆಲಸ ಆಗಿದೆ ಐದು ಕೋಟಿ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಮೂವತ್ತು ಕೋಟಿ ಮಾಡೋದು ಅದು ಪ್ರೈವೇಟ್ ಏಜೆನ್ಸಿ ಕೊಟ್ಟಿದ್ದೀನಿ ಅವರು ಎಲ್ಲ ಪ್ಲ್ಯಾನ್ ಕೊಟ್ಟ ಮೇಲೆ ವರ್ಕ್ ಸ್ಟಾರ್ಟ್